ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್, ಪಾಲಿಕೆಯಲ್ಲಿ ಯಾವುದೇ ಪಕ್ಷಗಳ ಆಡಳಿತ ಇಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಧೀನದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಪಾಲಿಕೆ ಆಡಳಿತ ನಡೆಸಲಾಗುತ್ತದೆ. ಬಿಜೆಪಿ ಆಡಳಿತದಲ್ಲಿದ್ದಾಗ ಫೆಬ್ರವರಿ, ಮಾರ್ಚ್ ತಿಂಗಳಲ್ಲೇ ಹೂಳೆತ್ತುವ ಕಾರ್ಯ ಮಾಡಲಾಗುತ್ತಿತ್ತು. ಮಳೆಗಾಲಕ್ಕೆ ಪೂರ್ವಭಾವಿಯಾಗಿ ಸಿದ್ಧತಾ ಕಾರ್ಯಗಳು ನಡೆಯುತ್ತಿತ್ತು ಎಂದರು. ಹಲವು ಬಾರಿ ಹೂಳೆತ್ತಲು ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಮೇ ಕೊನೆಯ 2 ವಾರಗಳಲ್ಲಿ ಬಂದ ಮಳೆಗೆ ಹಲವು ಪ್ರದೇಶಗಳಲ್ಲಿ ನೀರು ನುಗ್ಗಿ ನೆರೆ ಪರಿಸ್ಥಿತಿ ಉಂಟಾಗಿತ್ತು. ನೆರೆ ಪೀಡಿತರಿಗೆ, ಮನೆ ಕಳೆದುಕೊಂಡವರಿಗೆ ಈಗಿನ ಕಾಂಗ್ರೆಸ್ ಸರ್ಕಾರ ಪರಿಹಾರವನ್ನು ವಿತರಿಸಲು ಮೀನಮೇಷ ನೋಡುತ್ತಿದೆ. ಬಿಜೆಪಿ ಇದ್ದಾಗ ನೀಡುತ್ತಿದ್ದ ಪರಿಹಾರದ ಮಾದರಿಯಲ್ಲೇ ಕಾಂಗ್ರೆಸ್ ಸರ್ಕಾರ ಪರಿಹಾರ ನೀಡಬೇಕು ಎಂದು ಕಾಮತ್ ಆಗ್ರಹಿಸಿದರು.
ನಾನು ಈಗ ಈ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೇನೆ, ಮಳೆ ಹಾನಿಯಲ್ಲಿ ಮನೆ ಹಾನಿ ಆದಾಗ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯಲ್ಲಿ ಪರಿಹಾರ ಕೊಡ್ತಾ ಇತ್ತು, ಆ ರೀತಿ ಪರಿಹಾರವನ್ನು ಕೊಡಬೇಕು. ನೀರು ನುಗ್ಗಿದಾಗ 10,000 ಕೊಡಬೇಕು, ಭಾಗಶಃ ಬಿದ್ದಾಗ 2.5 ಲಕ್ಷ ಕೊಡಬೇಕು, ಪೂರ್ಣ ಬಿದ್ದಾಗ 5 ಲಕ್ಷ ಕೊಡಬೇಕು ಅಂತೇಳುವಂಥ ಆಗ್ರಹವನ್ನು ಮಾಡ್ತೇನೆ. ಇಲ್ಲಿ ಒಂದು 500-600 ಸಾವಿರ ಮನೆಗಳಿಗೆ ಮಳೆ ನೂರು ನುಗ್ಗಿದೆ. ಮನೆಯ ತಿಂಡಿ ತಿನಿಸುಗಳಿಂದ ಹಿಡಿದು ಅಕ್ಕಿ ಸಾಮಗ್ರಿಗಳಿಂದ ಹಿಡಿದು ಎಲ್ಲ ಉತ್ಪನ್ನಗಳು, ಪೀಠೋಪಕರಣಗಳು ಹಾಳಾಗಿದೆ. ಕನಿಷ್ಠ ಒಂದು 10,000 ರೂಪಾಯಿ ಕೊಡಲಿಕ್ಕೆ ಆಗದಂಥ ಈ ಸರ್ಕಾರ ನಾಚಿಕೆ ಆಗಬೇಕು. ಅದರ ಮಧ್ಯದಲ್ಲಿ ಇಂಥ ಸಂದರ್ಭದಲ್ಲಿ ಅಲ್ಲಿ RCB ವಿಜಯೋತ್ಸವದಲ್ಲಿ ಭಾಗಿಯಾಗಿ ಕಪ್ಪು ನಮ್ಮದೇ ಅಂತ ಹೇಳುವಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಸಂಭ್ರಮವನ್ನು ಆಚರಿಸುವಂಥದ್ದು, ಇದೆಲ್ಲವೂ ನಾಚಿಕೆಗೇಡಿನ ವಿಚಾರ.